Hi friends, welcome back to Prakruthi Halli Vlogs. Friends ನೋಡಿ, ಬೆಳಗ್ಗೆ ಬೆಳಿಗ್ಗೆ ಮಡಿವಾಳ ಹಕ್ಕಿ ಮನೆ ಹತ್ರ ಬಂದಿದೆ ನೋಡಿ. ಆ ಬಾವಿ ಕಟ್ಟೆಯ ಕಂಬದ ಮೇಲೆ ಕೂತ್ಕೊಂಡಿದೆ ನೋಡಿ. ಆಚೆ ನೋಡೋದು ಈಚೆ ನೋಡೋದು ಹೀಗೆ ಮಾಡ್ತಾ ಇತ್ತೈತ, ತುಂಬ ಹೊತ್ತಿನಿಂದ ಮಾಡ್ತಾ ಇತ್ತು. ಹಾಗಾಗಿ ನಾವು ವಿಡಿಯೋ ಮಾಡ್ತು ನೋಡಿ, ಅದನ್ನು ನಿಮಗೆ ತೋರಿಸೋಣ ಅಂತ ನೋಡಿ.
ನಾವು ಹತ್ತಿರ ಬಂದರೂ ಹೋಗುದಿಲ್ಲ. ಈಗ ಎಲ್ಲ ಪಕ್ಷಿಗಳ ಹಾಗೆ ಅಲ್ಲ, ಎಲ್ಲ ಮನುಷ್ಯರು ಬಂದರೂ ಓಡುವುದಿಲ್ಲ, ಅವಕ್ಕೆ ಹೆದರಿಕೆನೇ ಇರುವುದಿಲ್ಲ. ಮನುಷ್ಯರಿಗೆ ಹೆದರಿಕೆ ಆಗಬೇಕಷ್ಟೆ.
ಎಷ್ಟು ಚೆನ್ನಾಗಿದೆ ನೋಡಿ.
ನಮ್ಮ ಸೈಡ್ ಇದಕ್ಕೆ ಮಡಿವಾಳ ಹಕ್ಕಿ ಅಂತ ಕರೀತಾರೆ, ನಿಮ್ಮ ಸೈಡ್ ಅಂತ ಹೇಳ್ತಾರೆ ನಮ್ಗೆ ಗೊತ್ತಿಲ್ಲ. ಬೇರೆ ಕಡೆ ಬೇರೆ ಬೇರೆ ಹೆಸರಿಂದ ಕರಿಬೋದು.
ಹಾಗೆ ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು ನೋಡಿ. ನಾವೀಗ ದೇವಸ್ಥಾನದ ಹತ್ರ ಬಂತು.
ಜೋರು ಮಳೆ ಇವತ್ತು, ಆದರೂ ದೇವಸ್ಥಾನಕ್ಕೆ ಹೋಗ್ಬೇಕಂತ ಮೊದಲೇ ಡಿಸೈಡ್ ಮಾಡಿತ್ತಲ್ವ, ಹಾಗೆ ಬಂತು. ಇವತ್ತು ನಾವು ಬಂದಿರೋ ದೇವಸ್ಥಾನ Guddattu ಶ್ರೀ ವಿನಾಯಕ ದೇವಸ್ಥಾನ. ತುಂಬ ಓಲ್ಡ್ ದೇವಸ್ಥಾನ ಇದು. ಇಲ್ಲಿ ಬಂಡೆ ಏನಿದೆ, ಬಂಡೆಯಲ್ಲಿ ದೇವಸ್ಥಾನವನ್ನು ಮಾಡಿದ್ದಿದು. ತುಂಬ ಚೆನ್ನಾಗಿದೆ ದೇವರು. ಇಲ್ಲಿ ಆಯುರ್ ಕೂಡ ತುಂಬ ಫೇಮಸ್ ಸೇವೆ.
ಇದು ದೇವಸ್ಥಾನದ ಎಂಟ್ರೆನ್ಸು.
ಪ್ರತಿದಿನ ಇಲ್ಲಿ ಆಯುರ್ ಕೊಡ ಸೇವೆ ನಡೀತದೆ. ದೇವರಿಗೆ ಫುಲ್ ನೀರು ಹಾಕ್ತಾರೆ. ಇದೆ ನೋಡಿ ದೇವರ ಒಳಗಿರುವ ಮೂರ್ತಿ. ಈ ಮೂರ್ತಿ ಒಳಗೆ ಅಲ್ಲಿ ನೀರು ಫುಲ್ ಹಾಕಿ ಮುಚ್ತಾರೆ. ನೀರಿನಲ್ಲೇ ದೇವರನ್ನ ಇದು ಮಾಡ್ತಾರೆ, ದೇವರನ್ನ ಶಾಂತಗೊಳಿಸೋದು, ತಂಪು ಮಾಡೋದಂತೆ. ಈ ಸೇವೆ ಇಲ್ಲಿ ತುಂಬ ಫೇಮಸ್. ಹಾಗಾಗಿ ಹೆಚ್ಚಿನವರು ತಮ್ಮ ಕಷ್ಟ ನಿವಾರಿಸ್ಕೊಳ್ಳಿಕ್ಕೆ ಈ ಸೇವೆಯನ್ನು ಕೊಡ್ತಾರೆ.
ಡೈಲಿ ಇರತ್ತೆ ಇದು.
ಅಲ್ಲಿಂದ ಮುಗಿಸ್ಕೊಂಡು ನಾವು ಮಂದಾರ್ತಿ ದೇವಸ್ಥಾನಕ್ಕೆ ಬಂದ್ವಿ. ಮಂದಾರ್ತಿ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನಕ್ಕೆ. ಇಲ್ಲಿ ಬರುವಾಗಲೇ 3 ಗಂಟೆ ಹಾಗಾಗಿತ್ತು, ಹಾಗಾಗಿ ಜನ ಸ್ವಲ್ಪ ಕಮ್ಮಿ ಇದ್ದರು. ಹಾಗೆ ದೇವರ ದರ್ಶನ ಮಾಡಿಕೊಂಡು ಇಲ್ಲಿಂದ ನಾವು ಹೊರಡ್ತು.
ಹಾಗೆ ಅಲ್ಲಿ ಬರ್ತಾನೆ ಅಲ್ಲಿ ಫುಲ್ ಫಾಗೆಲ್ಲ ತುಂಬಿಕೊಂಡಿತ್ತು. ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡೋಣ ಅಂತ ನಿಲ್ತು ನೋಡಿ. ಎಷ್ಟು ಚೆನ್ನಾಗಿ ತೋರ್ತಾ ಇತ್ತು ನೋಡಿ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದು ಆಗ
ಜೋರು ಮಳೆ ಬರ್ತಿತ್ತಲ್ಲ, ಮಳೆ ಬಂದಾಗ ಹಾಗೆಲ್ಲ.
ಹೌದು ನೋಡಿ,
ಸ್ವಲ್ಪ ಮಳೆ ಬರುವುದು ನಿಲ್ಲೋದು ಹಾಗೆ ಆಗ್ತಾ ಇತ್ತು.
ನೇಚರ್ ತುಂಬ ಚೆನ್ನಾಗಿ ತೋರ್ತು. ಹಾಗಾಗಿ ನಾವು ಇಳಿದು ಮತ್ತೆ ವಿಡಿಯೋ ಮಾಡ್ತು ನೋಡಿ, ಎಷ್ಟು ಚೆನ್ನಾಗಿತ್ತು. ಪ್ಲೇಸ್ ಹೆಸರು ಗೊತ್ತಿಲ್ಲ ನಮಗೆ, ಬಟ್ ತುಂಬ ಚೆನ್ನಾಗಿ ತೋರ್ತು, ಹಾಗಾಗಿ ವಿಡಿಯೋ ಮಾಡ್ತು ನೋಡಿ.
ನೇಚರೇ ಚಂದ, ಎಷ್ಟು ಚಂದ ನೋಡಿ. ಮಳೆಗಾಲದಲ್ಲಂತೂ ಮತ್ತೆ ತುಂಬ ಚಂದ ಕಾಣಿಸ್ತದೆ ನೇಚರ್.
ಲೈಟ್ ಮಳೆ ಬರ್ತಾ ಇದೆ ನೋಡಿ.
ಅದು ಇವತ್ತಿಡೀ ಫುಲ್ ಮಳೆನೇ ಆಯಿತು.
ಮಳೆಯಲ್ಲಿ ಹೋಗೋದು ಸ್ವಲ್ಪ ಕಿರಿಕಿರಿ, ಆದರೂ ದೇವಸ್ಥಾನಕ್ಕೆಲ್ಲ ಅಂತ ಬಂತು ನಾವು. ಈಗ ಮನೆಗೆ ಹೋಗಬೇಕು.
ಫ್ರೆಂಡ್ಸ್, ಇಲ್ಲಿ ನೋಡಿ, ನಾವಿಲ್ಲಿ ಇದು ಎಂತ ಗಿಡ ಇದು?
ಹರಳೆ ಗಿಡ.
ಹರಳೆ ಗಿಡದ ಹತ್ರ ಬಂತು. ಅದರಲ್ಲಿ ಏನೋ ಒಂದು ಹುಳ ಇದೆ ನೋಡಿ, ಚಿಟ್ಟೆ ಹುಳ ಅನ್ಸತ್ತೆ.
ಸೇಮ್ ಕೋಲ್ ಕೋಲ್ ಅಂತ ಅನ್ಸುತ್ತೆ ಅಲ್ಲ?
ಹೌದು.
ನಾನು ಗಿಡದ್ದೇ ಒಣಗಿದ ಪಾರ್ಟ್ ಅಂತ ಅನ್ಕೊಂಡೆ.
ವೆರೈಟಿ ಕಂಡ್ರೆ ಖುಷಿ ಆಗ್ತಿಲ್ಲ ನೋಡಿ, ಅದ್ರ ಬೆನ್ನ
ನೋಡಿ,
ತಲೆಯಲ್ಲಿ ನಾ ರಕ್ತ ಏನೋ ಅಂತ ಅನ್ಕೊಂಡಿದ್ದೆ, ಅದಲ್ಲ ಅದು.
ಮೇಲೆಲ್ಲ ನೋಡಿ. ಅಲ್ಲ, ಹತ್ರದಿಂದ ಬಾರೆ, ಅಲ್ಲಿ ನೋಡಿ, ಹತ್ರ ನೋಡು ಮುಖ.
ಅದ್ರ ಮುಖ ಯಾವುದಂತಾನೆ ಗೊತ್ತಾಗೋದಿಲ್ಲ ಆಯ್ತಾ.
ಮೂವ್ ಮಾಡ್ತಿತ್ತು ಪಾಪ ಮೈಯಲ್ಲಿ.
ಇಲ್ಲಿ ನೋಡು, ಇಲ್ಲಿ ನೋಡು.
ಮೂವ್ ಮಾಡ್ತಿತ್ತು ಅದು, ತಲೆ ಯಾವುದು ಬುಡ ಯಾವುದು ಅಂತ ಗೊತ್ತಾಗೋದಿಲ್ಲ ನೋಡಿ. ಅದು ಇದು ಈ ಕಲರ್ ಗಿಡದಲ್ಲಿ ಇರೋದಕ್ಕೋಸ್ಕರ ಸ್ವಲ್ಪ ಆದರೂ ಗೊತ್ತಾಗತ್ತೆ, ಮರದಲ್ಲೆಲ್ಲ ಇದ್ದರೆ ಗೊತ್ತೇ ಆಗೋದಿಲ್ಲ ನೋಡಿ.
ಸೇಮ್ ಕೋಲ್ ಅದು ಒಣಗಿದ್ದು ಇದನ್ಸುತ್ತೆ, ಗಿಡನೇ ಅನ್ಸುತ್ತೆ.
ಹೌದು
ಸಡನ್ನಾಗಿ ಗೊತ್ತೇ ಆಗೋದಿಲ್ಲ ನಿಜ.
ನೋಡಿ ಯಾವ ಥರ ಇದೆ ಗಿಡ
ಇದು ಹರಳೆಣ್ಣೆ ಮಾಡ್ತಾರಲ್ಲ ಆ ಗಿಡ ಆಯಿತಾ, ನಿಮ್ಗೆ ಗೊತ್ತಿರ್ಬೋದು ಕೆಲವು ಹೆಚ್ಚಿನವರಿಗೆ.
ನೋಡಿ.
ಈಗ ಮಳೆಗಾಲದಲ್ಲಿ ಆಗತ್ತೆ ಇದು.
ಕಷಾಯ ಎಲ್ಲ ಮಾಡ್ತಾರೆ ಇದ್ರ ಬೇರಿಂದ. ನಾವು ಜಸ್ಟ್ ಇಲ್ಲಿ ಬಂತು ನೋಡಲಿಕ್ಕೆ.
ಹರಳೆಣ್ಣೆ ತಲೆಗೆ ಹಚ್ಕೋತಾರಲ್ಲ, ಇದರಿಂದನೇ ಮಾಡೋದು. ಇದಿನ್ನು ಕಾಯಿ ಆಗಲಿಲ್ಲ, ಕಾಯಿ ಆದಮೇಲೆ ಇನ್ನೊಂದ್ಸಲ ತೋರಿಸು.
ಹೌದು. ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.